ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಿರಿಯ ವಿರೋಧದ ನಡುವೆಯೂ ಅವಳನ್ನು ಬಲವಂತದಿಂದ ಕಾರಿನಲ್ಲಿ ಕೂರಿಸಿ ತನ್ನ ಮನೆಯ ಕಡೆ ಡ್ರೈವ್ ಮಾಡುತ್ತಾನೆ ಸಾಮ್ರಾಟ್. ಸಿರಿಯ ಮಾತು ಕೇಳಿ ಅವನಿಗೆ ತುಂಬಾನೇ ಕೋಪ ಬಂದಿತ್ತು. ಇಷ್ಟು ದಿನ ಕಾಡುತ್ತಿದ್ದ ತನ್ನ ಪಾಸ್ಟನ್ನು ಮರೆತು ಸಿರಿಯ ಜೊತೆ ಖುಷಿಯಿಂದ ಮುಂದಿನ ಜೀವನವನ್ನು ಮಾಡಬೇಕು ಎಂದು ಕನಸು ಕಂಡಿದ್ದ ಸಾಮ್ರಾಟ್. ಆದರೆ ಅವಳ ಮಾತುಗಳನ್ನು ಕೇಳಿ ಅವನಿಗೆ ಮತ್ತೆ ಮತ್ತೆ ಲಾವಣ್ಯ ಮತ್ತು ಈಶಾಳೆ ನೆನಪಾಗುತ್ತಿದ್ದರು. ದವಡೆ ಬಿಗಿ ಮಾಡಿ ತನ್ನ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಡ್ರೈವ್ ಮಾಡುತ್ತಿದ್ದ. ಸಾಮ್ರಾಟ್, ಕಾರ್ ನಿಲ್ಲಿಸಿ, ಎಷ್ಟು ಸಾರಿ ಹೇಳಬೇಕು ನಿಮಗೆ ನನಗೆ ನಿಮ್ಮ ಜೊತೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ? ನನ್ನನ್ನು ಯಾಕೆ ಬಲವಂತದಿಂದ ಕರ್ಕೊಂಡು ಹೋಗ್ತಾ ಇದ್ದೀರಾ? ನಿಲ್ಲಿಸಿ ಕಾರ್ನ, ನಾನೆಲ್ಲಿಗೂ ಬರಲ್ಲ ಎಂದು ತುಂಬ ಹೊತ್ತಿನಿಂದ ಅವನಿಗೆ ಹೇಳುತ್ತಲೇ ಇದ್ದಳು ಸಿರಿ. ಆದರೆ ಅವಳ ಮಾತನ್ನು ಕೇಳದೆ ಕಾರಿನ ವೇಗವನ್ನು ಹೆಚ್ಚು ಮಾಡುತ್ತಲೇ ಇದ್ದ ಸಾಮ್ರಾಟ್. ಮನೆ ತಲುಪುವವರೆಗೂ ಸಿರಿ ಒಬ್ಬಳೇ ಬಡಬಡಾಯಿಸುತ್ತಿದ್ದಳು. ಆದರೆ ಸಾಮ್ರಾಟ್ ಮಾತ್ರ ಒಂದು ಮಾತು ಕೂಡ ಆಡಿರಲಿಲ್ಲ. ಮನೆಯ ಮುಂದೆ ಕಾರ್ ನಿಲ್ಲಿಸಿದವನು ಕಾರ್ನಿಂದ ಕೆಳಗಿಳಿದು ಅವಳು ಕುಳಿತಿರುವ ಕಡೆ ತೆರಳಿ ಕಾರಿನ ಡೋರ್ ತೆಗೆದನು. ಆದರೆ ಅವಳು ಕೆಳಗೆ ಇಳಿಯಲಿಲ್ಲ, ಮುಖ ತಿರುಗಿಸಿ ಕುಳಿತಳು. ನೋಡು, ನೀನಾಗಿ ನೀನೇ ಕೆಳಗಿಳಿದರೆ ಒಳ್ಳೆಯದು, ಇಲ್ಲ ಅಂದರೆ ಕಾರಿನಲ್ಲಿ ಕೂರಿಸಿದ ಹಾಗೆ ಕೆಳಗಿಳಿಸಿ ಮನೆಯೊಳಗೆ ಹೊತ್ತುಕೊಂಡು ಹೋಗೋದು ಸಹ ನನಗೆ ಗೊತ್ತು ಎಂದು ಧಮಕಿ ಹಾಕುವ ಹಾಗೆ ನುಡಿದಾಗ ಗಾಬರಿಯಲ್ಲಿಯೇ ಸುತ್ತಲೂ ನೋಡಿದಳು. ಮನೆಯ ಕೆಲಸದವರೆಲ್ಲರೂ ಹೊರಗಡೆಯೇ ನಿಂತಿದ್ದರು. ಈಗ ತಾನು ಕೆಳಗಿಳಿಯಲಿಲ್ಲ ಎಂದರೆ ಹೊತ್ತುಕೊಂಡು ಹೋಗೋಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಎಂದುಕೊಂಡವಳು ಕಾರಿನಿಂದ ಕೆಳಗಿಳಿದು ಸುಮ್ಮನೆ ನಿಂತುಕೊಂಡಳು. ಈಗೇನು ತುಂಬ ದಿನ ಆದಮೇಲೆ ಬರುತ್ತಿದ್ದೀಯಾ ಅಂತ ಆರತಿ ತರಿಸ್ಬೇಕಾ? ಮನೆಯೊಳಗೆ ಹೋಗದೆ ಅಲ್ಲೇ ನಿಂತಿರುವುದನ್ನು ನೋಡಿ ಹೇಳಿದ. ಅವನ ಮಾತಿನಲ್ಲಿ ಇಣುಕಿದ ವ್ಯಂಗ್ಯ ಸಿರಿಗೂ ಅರ್ಥವಾಗಿತ್ತು.
ಅವನನ್ನೊಮ್ಮೆ ಕೋಪದಿಂದ ನೋಡಿದವಳು ಹಿಂದಿರುಗಿ ಗೇಟಿನ ಕಡೆ ನಡೆದಳು. ಅವಳು ಹೋಗೋದನ್ನು ನೋಡಿಕೊಂಡು ನಿಂತಿದ್ದ ಸಾಮ್ರಾಟ್ ವಾಚ್ಮ್ಯಾನ್ಗೆ ಕಾಲ್ ಮಾಡಿ ಏನನ್ನೋ ಹೇಳಿ ನಂತರ ಕಾರಿಗೆ ಒರಗಿ ಕೈಕಟ್ಟಿ ಸುಮ್ಮನೆ ನಿಂತನು. ಹತ್ತು ನಿಮಿಷದ ಬಳಿಕ ಮತ್ತೆ ಅವನ ಬಳಿಗೆ ನಡೆದುಕೊಂಡು ಬಂದ ಸಿರಿ, ಸಾಮ್ರಾಟ್, ಇದೇನು ನಿಮ್ಮ ಹುಚ್ಚಾಟ? ಬಲವಂತದಿಂದ ನನ್ನನ್ನು ಈ ಮನೆಯಲ್ಲಿ ಇರಿಸಿಕೊಳ್ಳಬಹುದು ಅಷ್ಟೇ, ಆದರೆ ಪ್ರೀತಿನ ಪಡೆದುಕೊಳ್ಳೋಕೆ ಆಗಲ್ಲ. ನನಗೆ ನಿಮ್ಮ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೇ. ಸುಮ್ಮನೆ ನನ್ನ ಇಲ್ಲಿಂದ ಹೋಗೋಕೆ ಬಿಡಿ, ಆ ವಾಚ್ಮ್ಯಾನ್ಗೆ ಗೇಟ್ ಓಪನ್ ಮಾಡೋಕೆ ಹೇಳಿ ಎಂದು ಕೋಪದಲ್ಲಿಯೇ ಹೇಳಿದಳು. ನಿನ್ನ ಇಲ್ಲಿಂದ ಹೋಗೋಕ್ಕಲ್ಲ ಇಲ್ಲಿಯವರೆಗೆ ಕರೆದುಕೊಂಡು ಬಂದಿದ್ದು. ಇಷ್ಟನೋ ಕಷ್ಟನೋ ನನ್ನ ಜೊತೆ ಇರದೆ ನಿನಗೆ ಬೇರೆ ಆಪ್ಷನ್ ಇಲ್ಲ, ಸುಮ್ಮನೆ ನಡಿ ಒಳಗೆ ಎಂದು ಅವಳ ಕೈ ಹಿಡಿದುಕೊಂಡು ಮನೆಯೊಳಗೆ ಎಳೆದುಕೊಂಡು ಹೊರಟನು. ವೈಶಾಲಿ, ವೈಶಾಲಿ ಎನ್ನುವ ಸಾಮ್ರಾಟ್ನ ಗಡಸು ಧ್ವನಿಗೆ ಓಡಿ ಬಂದು ಅವನ ಮುಂದೆ ನಿಂತ ವೈಶಾಲಿ, ಹೇಳಿ ಸರ್ ಎಂದಿದ್ದಳು. ನೋಡು, ಇವಳು ನನ್ನ ಪರ್ಮಿಷನ್ ಇಲ್ಲದೆ ಮನೆಯಿಂದ ಹೊರಗೆ ಕಾಲು ಇಡೋ ಹಾಗೂ ಇಲ್ಲ. ಒಂದು ವೇಳೆ ಹಾಗೇನಾದರೂ ಹೋದರೆ ಅದರ ಪರಿಣಾಮನ ನೀನು ಫೇಸ್ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದಾಗ ಆಯಿತು ಎನ್ನುವ ಹಾಗೆ ತಲೆಯಾಡಿಸಿದಳು. ಮನೆ ಕೆಲಸದವರಿಂದ ಹಿಡಿದು ಸೆಕ್ಯೂರಿಟಿ, ವಾಚ್ಮ್ಯಾನ್ ಎಲ್ಲರಿಗೂ ಹೇಳಿ ಅವಳನ್ನು ಹೊರಗೆ ಹೋಗದ ಹಾಗೆ ಮಾಡಿದ್ದ ಸಾಮ್ರಾಟ್. ಇನ್ನು ತಾನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗಲು ಸಾಧ್ಯವಿಲ್ಲ ಎನ್ನುವುದು ಗೊತ್ತಾದ ಮೇಲೆ ಸಿರಿಯ ದುಃಖ ಉಮ್ಮಳಿಸಿಕೊಂಡು ಬಂದಿತ್ತು. ಅಕ್ಕ, ರೂಮಿನ ಮಂಚದ ಮೇಲೆ ಮುದುಡಿ ಕುಳಿತಿದ್ದವಳ ಬಳಿ ಬಂದು ಕರೆದಳು ವೈಶಾಲಿ. ಅವಳನ್ನೊಮ್ಮೆ ನೋಡಿ ಮತ್ತೆ ಮೈನ ಮೌನವಾಗಿ ಕುಳಿತಳು ಸಿರಿ. ಅಕ್ಕ, ನೀವು ಮನೆಗೆ ಬಂದಿದ್ದನ್ನು ನೋಡಿ ನನಗೆ ತುಂಬಾನೇ ಖುಷಿಯಾಗಿತ್ತು. ಆದರೆ ನೀವು ಮನೆ ಬಿಟ್ಟು ಹೋಗೋಕ್ಕೂ ಮೊದಲು ನೀವು ಮತ್ತು ಸಾಮ್ರಾಟ್ ಸರ್ ಇಬ್ಬರೂ ಚೆನ್ನಾಗಿದ್ರಿ ಅಲ್ವಾ? ಆದರೂ ಯಾಕೆ ಯಾರಿಗೆ ಯಾರಿಗೂ ಹೇಳದೆ ಹೋಗಿದ್ದು? ಸಾಮ್ರಾಟ್ ಸರ್ ಯಾಕೆ ನಿಮ್ಮ ಮೇಲೆ ಅಷ್ಟು ಕೋಪ ಮಾಡಿಕೊಂಡಿದ್ದಾರೆ? ನೀವ್ಯಾಕೆ ಹೀಗೆ ಬಂದಾಗಿನಿಂದ ಅಳ್ತಾ ಕೂತಿದ್ದೀರಾ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದಳು ವೈಶಾಲಿ. ನೋಡು, ಈಗ ನನ್ನ ಏನು ಕೇಳಬೇಡ, ನಾನೇನೂ ಹೇಳೋದೂ ಇಲ್ಲ. ನನಗೆ ಒಬ್ಬಳೇ ಇರಬೇಕು ಅಂತ ಅನಿಸುತ್ತಿದೆ, ಪ್ಲೀಸ್ ಹೊರಗೆ ಹೋಗು ಎಂದು ನೋವಿನಲ್ಲಿ ಹೇಳಿದವಳ ಮಾತಿಗೆ, ಸರಿ ಅಕ್ಕ, ನಾನೇನು ಕೇಳಲ್ಲ, ಊಟ ತಂದಿದ್ದೀನಿ ತಿನ್ನಿ ಎಂದು ಹೇಳಿ ಊಟದ ತಟ್ಟೆಯನ್ನು ಅವಳ ಮುಂದೆ ಹಿಡಿದಳು.
ನನಗೆ ಬೇಡ, ಮೊದಲು ನೀನು ಹೊರಗೆ ಹೋಗು, ನನ್ನ ಒಬ್ಬಳನ್ನೇ ಇರೋಕೆ ಬಿಡು. ಸರಿಯಾದ ಟೈಮ್ಗೆ ಊಟ ತಿಂಡಿ ಕೊಡಬೇಕು ಅಂತ ಸಾಮ್ರಾಟ್ ಸರ್ ಹೇಳಿ ಹೋಗಿದ್ದಾರೆ ಅಕ್ಕ, ಪ್ಲೀಸ್ ಊಟ ಮಾಡಿ ಎಂದಳು. ನನ್ನನ್ನು ಇಲ್ಲಿಂದ ಹೋಗೋಕೆ ಬಿಡೋವರೆಗೂ ನನಗೆ ಯಾವ ಊಟ ತಿಂಡಿ ಏನು ಬೇಡ, ಇದನ್ನು ನಿಮ್ಮ ಸಾಮ್ರಾಟ್ ಸರ್ಗೆ ಹೇಳು, ಈಗ ಇಲ್ಲಿಂದ ಹೋಗು ಎಂದು ಕೋಪದಲ್ಲಿ ಹೇಳಿದವಳ ಮಾತು ಕೇಳಿ ಬೇಸರದಿಂದಲೇ ಅಲ್ಲಿಂದ ಹೊರಗೆ ಬಂದು ಸಾಮ್ರಾಟ್ಗೆ ಕಾಲ್ ಮಾಡಿದ್ದಳು. ಹೊರಗೆ ಹೋಗಿದ್ದ ಸಾಮ್ರಾಟ್ ವೈಶಾಲಿ ಕಾಲ್ ಮಾಡಿದ. ಒಂದು ಗಂಟೆಗೆಲ್ಲ ಮನೆಗೆ ಬಂದಿದ್ದ. ಬಂದವನೇ ಸೀದಾ ತನ್ನ ರೂಮಿಗೆ ಹೋಗಿ ಎಲ್ಲ ಕಡೆ ಸಿರಿಗಾಗಿ ಹುಡುಕಾಡುತ್ತಿದ್ದ ಹುಡುಕ ಹುಡುಕುತ್ತಾನೆ. ಬಾಲ್ಕನಿ, ಬಾತ್ರೂಮ್ ಎಂದು ಎಲ್ಲ ಕಡೆ ನೋಡಿ ಅವಳೆಲ್ಲೂ ಕಾಣದೇ ಇದ್ದಾಗ ವೈಶಾಲಿಯ ಹತ್ತಿರ ವಿಚಾರಿಸಿದನು. ಸರ್, ನೀವು ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಬಿಟ್ಟು ಹೋದ ಮೇಲೆ ಗೆಸ್ಟ್ ರೂಮಿನಲ್ಲಿಯೇ ಇದ್ದಾರೆ. ಬೆಳಗ್ಗೆಯಿಂದ ರೂಮ್ ಬಿಟ್ಟು ಹೊರಗೂ ಬಂದಿಲ್ಲ. ಜೊತೆಗೆ ಊಟ ನೀರು ಏನೂ ಕುಡಿದಿಲ್ಲ ಎಂದು ಹೇಳಿದಳು. ಅವಳ ಮಾತು ಕೇಳಿ ಸಿರಿ ಇದ್ದ ರೂಮಿನ ಕಡೆಗೆ ನಡೆದನು ಸಾಮ್ರಾಟ್. ಊಟ ತಿಂಡಿ ನೀರು ಬಿಟ್ಟು ಸ್ಟ್ರೈಕ್ ಮಾಡಬೇಕು ಅಂದುಕೊಂಡಿದ್ದೀಯಾ? ನೀನು ಏನೇ ಮಾಡಿದರೂ ನಿನ್ನ ಇಲ್ಲಿಂದ ಹೋಗೋಕೆ ನಾನು ಬಿಡಲ್ಲ. ನನ್ನ ಕೋಪ ಅದರ ಮಿತಿ ತಲುಪೋಕ್ಕೂ ಮೊದಲು ಸುಮ್ಮನೆ ಎದ್ದು ಊಟ ಮಾಡಿ ನಮ್ಮ ರೂಮಿಗೆ ನಡಿ ಎಂದು ಗಡುಸಾಗಿ ಹೇಳಿದನು. ನೀವು ಎಷ್ಟೇ ಕೋಪ ಮಾಡಿಕೊಂಡ್ರೂ ಕೊನೆ ಪಕ್ಷ ನನಗೆ ಹೊಡೆದರೂ ಸಹ ನಾನು ಊಟ ಮಾಡೋದು ಇಲ್ಲ, ಹಾಗೆ ನಿಮ್ಮ ಮಾತನ್ನು ಕೇಳೋದೂ ಇಲ್ಲ ಎಂದು ಪಟ್ಟು ಬಿಡದ ಹಾಗೆ ರೀತಿ ಹೇಳಿದಳು. Siri, you are testing my patience. ಸುಮ್ಮನೆ ಎದ್ದು ಊಟ ಮಾಡು, ನನಗೆ ಕೋಪ ಬರೋ ಹಾಗೆ ಮಾಡಬೇಡ ಎಂದು ಊಟದ ತಟ್ಟೆಯನ್ನು ಅವಳ ಮುಂದೆ ಇಟ್ಟನು. ನಿಮಗೆ ಎಷ್ಟು ಸಾರಿ ಹೇಳಬೇಕು? ಒಂದು ಸಾರಿ ಹೇಳಿದರೆ ಅರ್ಥ ಆಗಲ್ವಾ ಎಂದು ಊಟದ ತಟ್ಟೆಯನ್ನು ಮುಂದಕ್ಕೆ ತಳ್ಳಿ, ನನಗೆ ಬೇಡ ಅಂದರೆ ಬೇಡ, ಹೊರಟೋಗಿ ಇಲ್ಲಿಂದ ಎಂದು ಜೋರಾಗಿ ಕಿವಿ ಮುಚ್ಚಿಕೊಂಡು ಚೀರಿದಳು. ಅವಳು ಹಾಗೆ ಹೇಳಿ ಕಣ್ಣು ಬಿಡೋ ಅಷ್ಟರಲ್ಲಿ ಸಾಮ್ರಾಟ್ನ ಅಂಗೈ ಪೂರ್ತಿ ರಕ್ತ ಆಗಿ ಕೈಯಿಂದ ರಕ್ತ ಸೋರುತ್ತಿತ್ತು. ಅದನ್ನು ನೋಡಿದ ಸಿರಿ ಗಾಬರಿಯಲ್ಲಿ ಅವನ ಕಡೆ ನೋಡಿ ಮತ್ತೆ ಅವನ ಪಕ್ಕದಲ್ಲಿ ಇದ್ದ ಗ್ಲಾಸಿನ ಟಿಪಾಯಿ ನೋಡಿದರೆ ಅದು ಒಡೆದು ಚೂರಾಗಿತ್ತು. ಹೌದು, ಸಾಮ್ರಾಟ್ ಸಿರಿಯ ಮೇಲಿನ ಕೋಪವನ್ನು ಟಿಪಾಯ್ ಮೇಲೆ ತೋರಿಸಿಕೊಂಡಿದ್ದ. ಅವಳು ಅಷ್ಟೆಲ್ಲ ಮಾಡಿ ಅವನ ಮನಸ್ಸಿಗೆ ನೋವಾಗುವ ಹಾಗೆ ಮಾಡಿದರೂ ಸಹ ಅವಳ ಮೇಲೆ ಕೈ ಮಾಡುವ ಮನಸ್ಸು ಬರಲಿಲ್ಲ ಅವನಿಗೆ. ಅವಳ ಮೇಲೆ ಎಷ್ಟೇ ಕೋಪವಿದ್ದರೂ ಸಹ ಅದನ್ನು ಮೀರಿದ ಪ್ರೀತಿ ಇತ್ತು.
ಒಡೆದಿರುವ ಗ್ಲಾಸಿನ ಚೂರುಗಳನ್ನು ನೋಡಿಯೇ ಅರ್ಥ ಮಾಡಿಕೊಂಡವಳು ಮರುಕ್ಷಣವೇ, ಸಾಮ್ರಾಟ್, ಇದೇನು ಮಾಡಿಕೊಂಡ್ರಿ ನೀವು? ನಿಮಗೇನು ತಲೆ ಕೆಟ್ಟಿದೆಯಾ ಎಂದು ಸಾಮ್ರಾಟ್ ಹತ್ತಿರ ಬಂದವಳೇ ತನ್ನ ಸೀರೆಯ ಸೆರಗನ್ನು ಒಂದೇ ಉಸಿರಿಗೆ ಹರಿದು ಅವನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅದಕ್ಕೆ ಕಟ್ಟಿದಳು. ಅವಳು ಗಾಯ ಆಗಿರುವ ಕೈಗೆ ತನ್ನ ಸೀರೆಯ ಸೆರಗನ್ನು ಹರಿದು ಕಟ್ಟುತ್ತಿದ್ದರೆ ಅವನು ಅವಳನ್ನೇ ನೋಡುತ್ತಿದ್ದ. ಇಷ್ಟು ಹೊತ್ತು ತನ್ನ ಮೇಲೆ ಕೂಗಾಡಿ ನನ್ನ ಜೊತೆ ಇರಲ್ಲ ಎಂದು ಹೇಳುತ್ತಿದ್ದ ಸಿರಿ ಇವಳೇನಾ ಎನ್ನುವ ಹಾಗೆ ಇತ್ತು ಅವಳ ಮುಖಭಾವ. ಒಬ್ಬರ ಮನಸ್ಸಲ್ಲಿ ದ್ವೇಷ ಇದ್ದರೂ ಸಹ ಅವರ ಮೇಲೆ ಪ್ರೀತಿ ಇರುವ ಹಾಗೆ ನಟಿಸಬಹುದು. ಆದರೆ ಪ್ರೀತಿಸಿದವರ ಮೇಲೆ ದೇ ದ್ವೇಷ ಇರುವ ಹಾಗೆ ನಟಿಸಲು ಸಾಧ್ಯವೇ? ಒಂದು ವೇಳೆ ನಟಿಸಿದರೂ ಕೂಡ ತಾವು ಪ್ರೀತಿಸಿದ ವ್ಯಕ್ತಿಗೆ ಸ್ವಲ್ಪ ನೋವಾದರೂ ತಡೆದುಕೊಳ್ಳೋಕೆ ಆಗುವುದಿಲ್ಲ. ಅವರ ಅರಿವಿಗೂ ಬಾರದ ಹಾಗೆ ಅವರ ಮೇಲಿನ ಪ್ರೀತಿ ಕಾಳಜಿಯ ರೂಪದಲ್ಲಿ ಹೊರಗೆ ಬಂದು ಬಿಡುತ್ತದೆ. ಈಗ ಸಿರಿಯ ಪರಿಸ್ಥಿತಿ ಕೂಡ ಹಾಗೆಯೇ ಇತ್ತು. ಸಾಮ್ರಾಟ್, ಯಾಕೆ ಹೀಗೆಲ್ಲ ನಿಮಗೆ ನೀವೇ ನೋವು ಮಾಡಿಕೊಡ್ತೀರಾ? ನೋಡಿ ಎಷ್ಟೊಂದು ರಕ್ತ ಹೋಗ್ತಿದೆ ಅಂತ ಎಂದು ಹೇಳುತ್ತಿದ್ದವಳ ಕಣ್ಣಲ್ಲಿ ನೀರಿತ್ತು. ನನಗೆ ನೋವಾದರೆ ನೀನು ಯಾಕೆ ಅಳ್ತಾ ಇದೀಯಾ? ಇಷ್ಟು ಹೊತ್ತು ನನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ನಾನು ಹೋಗಬೇಕು ಅಂತ ಅಳ್ತಾ ಇದ್ದೆ, ಕೂಗಾಡ್ತಾ ಇದ್ದೆ. ಆದರೆ ಈಗ ಯಾಕೆ ನನ್ನ ಮೇಲೆ ತುಂಬ ಪ್ರೀತಿ ಕಾಳಜಿ ಇರೋಳ ಹಾಗೆ ನಡ್ಕೋತಾ ಇದೀಯಾ ಎಂದು ಅವಳ ಕಡೆ ಚೂಪು ನೋಟ ಬೀರುತ್ತಾ ಕೇಳಿದನು. ಅವನು ಹಾಗೆ ಅಂದ ಕೂಡಲೇ ವಾಸ್ತವಕ್ಕೆ ಬಂದವಳು ಕೂಡಲೇ ಅವನಿಂದ ಹಿಂದೆ ಸರಿದು ಬಿಟ್ಟಳು. ಹಾಗೆ ಹಿಂದೆ ಸರಿದವಳ ಮುಖದಲ್ಲಿ ಇದ್ದ ಗಾಬರಿ, ಚಡಪಡಿಕೆ, ಸಿಕ್ಕಿಬಿದ್ದೆ ಎನ್ನುವ ಎಲ್ಲ ರೀತಿಯ ಎಮೋಷನ್ಸ್ಗಳು ಸಾಮ್ರಾಟ್ನ ಗಮನಕ್ಕೆ ಬಾರದೆ ಇರಲಿಲ್ಲ.